ಕ್ರಾಸ್ ಬೆಲ್ಟ್ ಹಚ್ಚೋ ಅಂತ ಈಸಿ ಮೆಥಡ್. ಹಂಗೆ ಮೊನ್ನೆ ಒಬ್ರು ಕೇಳಿದ್ರು, ನಮ್ಗೆ ಕ್ರಾಸ್ ಬೆಲ್ಟ್ ಹಚ್ಲಿಕ್ಕೆ ಬರ್ಲಿಕ್ಕತ್ತಿಲ್ಲ, ನೀವು ಲೈನಿಂಗ್ ಎಲ್ಲ ಇದಕ್ಕೆ ಹೆಂಗೆ ಕೊಡ್ತೀರಿ, ಎಷ್ಟು ಲೈನಿಂಗ್ ಪೀಸ್ಗಳನ್ನ ತೊಗೊಳ್ತೀರಿ ಅಂತ ಹೇಳಿ ಕೇಳಿದರು. ಅದಕ್ಕೋಸ್ಕರ ಇವತ್ತೊಂದು ವಿಡಿಯೋ ಮಾಡೀನಿ. ಸೊ ಕ್ರಾಸ್ ಬೆಲ್ಟ್ ಎಷ್ಟೆಷ್ಟೆಲ್ಲ ಬಟ್ಟೆಗಳನ್ನ ತೊಗೊಳ್ಳೋದು, ಯಾವುದಕ್ಕೆ ಹೆಂಗೆ ಜಾಯಿಂಟ್ ಮಾಡೋದು ಇವತ್ತು ಬರೀ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಈಗ ಟಕ್ಸ್ನ ಹಿಡಿದು ರೆಡಿ ಮಾಡ್ಕೊಂಡು ನಾನು, ಯಾಕಂದರೆ ಇದು ಬರುವಂಥದ್ದು ಬರೀ ಇಲ್ಲಿ ಎರಡು ಟಕ್ಕ ಬ್ಲೌಸ್ ಅನ್ನೋದು ಗೊತ್ತದ. ಈ ಬ್ಲೌಸ್ಗೆ ನಾನು ಎಷ್ಟು ಲೈನಿಂಗನ್ನು ತೊಗೊಳ್ತೀನಿ, ಮೇನ್ ಫ್ಯಾಬ್ರಿಕ್ ಎಷ್ಟು ಪೀಸನ್ನು ಹಾಕ್ತೀನಿ ಅಂತ ಹೇಳಿ ಇವತ್ತು ಹೇಳ್ಕೊಡ್ತೀನಿ. ಹಾಗೆ ಈಸಿ ಟೆಕ್ನಿಕ್, ನಿಮ್ಗೆ ಕನ್ಫ್ಯೂಷನ್ ಇರ್ತದೆ ಬಿಗಿನರ್ಸಿಗೆ, ಯಾವ್ದು ಯಾವ ಕಡೆ ಹಚ್ಚೋದು ಅನ್ನೋದು, ಅದನ್ನು ಕೂಡ ನಿಮ್ಗೆ ಈಸಿಯಾಗಿ ಹೆಂಗೆ ಹಚ್ಚೋದು, ಲಘು ಲಘು ಹೊಲ್ ಭಾಳ ಫಾಸ್ಟಾಗಿ ಹೊಲಿಯೋದನ್ನು ಹೇಳ್ಕೊಡ್ತೀನಿ. ಈಗ ಇದು ಮೇನ್ ಫ್ಯಾಬ್ರಿಕ್. ಫಸ್ಟ್ ನಾನು ಮೇನ್ ಫ್ಯಾಬ್ರಿಕ್ ಹಾಕಿ ತೋರಿಸ್ಲಿಕತ್ತೀನಿ ನಿಮ್ಗೆ. ಈ ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿ ಸೀದಾ ಅದನ್ನು ಉಲ್ಟಾ ಅದನ್ನು ಸೀದಾ ಭಾಗನ ಮೇಲ್ ಮಾಡಿ ಇಡ್ರಿ. ಇನ್ನು ಲೈನಿಂಗ್ ನಾನು ಎರಡು ಪೀಸ್ಗಳನ್ನ ತೊಗೊಂಡೀನಿ. ನೀವು ಸಿಂಗಲ್ ಏನಾದರೂ ಲೈನಿಂಗ್ ತೊಗೊಂಡ್ರಿ ಅಂದರೆ ಏನಾಗ್ಬಿಡ್ತದೆ, ಬ್ಲೌಸ್ ಮೇಲೆ ಎಲ್ಲಿಗೆ ಸ್ಟಾರ್ಟ್ ಮಾಡ್ತದೆ. ಸೊ ಇದು ಕ್ಯಾನ್ವಾಸ್ ಹಾಕಿರಂಗಿರಲ್ಲ, ಹಾಗಾಗಿ ಸ್ಟಿಫ್ ಬೇಕು ನಮ್ಗೆ, ಬ್ಲೌಸ್ ನೀಟಾಗಿರಬೇಕು, ಭಾಳ ದಿನ ಆದ್ರೂ ಬ್ಲೌಸ್ ಏನೂ ಆಗಿಲ್ಲಪ್ಪ ಅಂತ ಹೇಳಿ ಭಾಳ ಖುಷಿಯಿಂದ ಬರಬೇಕಲ್ಲ ಕಸ್ಟಮರ್ಸ್. ಹಾಗಾಗಿ ಈಗ ನೋಡ್ಬೋದು ನಾನು ಯಾವ ಕಡೆ ಇಟ್ಟ ಲೈನಿಂಗ್ನ ತೋರಿಸ್ಲಿಕತ್ತೇನಂತ ಹೇಳಿ. ಓಕೆ, ಇನ್ನೊಂದು ಭಾಗನೂ ಸೇಮ್ ಹಂಗೆ ರೆಡಿ ಮಾಡೋಣಂತ. ಹೈಟ್ ನೋಡಿರಿ, ಹೈಟ್ ಎರಡು ಸೇಮ್ ಅದಾವೀಗ. ಈ ಹೈಟನ್ನು ನಾವು ನೋಡಿರಿ ಕರೆಕ್ಟ್ ಹೈಟ್ ಹೈಟ್ ಒಂದ್ರ ಮುಖಕ್ಕೆ ಒಂದು ಮುಖ ಮಾಡಿ ಇಡೋದ್ರಿಂದ ನಿಮ್ಗೆ ಹಚ್ಚೋದಕ್ಕೆ ಇದು ಈಸಿ ಆಗ್ತೈತಿ, ಕನ್ಫ್ಯೂಷನ್ ಆಗಂಗಿಲ್ಲ. ರೈಟ್ ಸೈಡಿಂದ ಲೆಫ್ಟ್ ಸೈಡ್ ಹಚ್ತೀರಿ, ಲೆಫ್ಟ್ ಸೈಡಿಂದ ರೈಟ್ ಸೈಡ್ ಹಚ್ತೀರಿ. ಈಗ ಎರಡು ಪೀಸ್ ನಾನು ಲೈನಿಂಗನ್ನು ತೊಗೊಂಡೀನಿ. ಮೇನ್ ಫ್ಯಾಬ್ರಿಕ್ ಒಂದು ಪೀಸನ್ನು ತೊಗೊಂಡು ನಾನು, ಸಿಂಗಲ್ ಪೀಸ್ ಅದ. ಅದಕ್ಕೆ ಒಂದು ಅರ್ಧ ಇಂಚ್ ಬಿಟ್ಟು ನಾನು ಸ್ಟಿಚ್ಚನ್ನ ಹಾಕ್ಲಿಕತ್ತೀನಿ. ಎಸ್, ಭಾಳ ನಿಧಾನವಾಗಿನ ತೋರಿಸ್ಲಿಕತ್ತೀನಿ. ಬಿಗಿನರ್ಸ್ ಕೇಳಲಿಕತ್ತಿದ್ರು ಮೊನ್ನೆ, ನಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಅದ, ನಮ್ಗೆ ತಿಳಿಸ್ಕೊಡ್ರಿ ಅಂತ ಹೇಳಿ. ಈಗ ಕರೆಕ್ಟಾಗಿ ನಾವು ಯಾವುದಕ್ಕೆ ಮುಖ ಮಾಡಿಟ್ಟೇವಿ ದೊಡ್ಡ ಪೀಸನ್ನು ಅಂದ್ರೆ ನೋಡ್ರಿ, ಈಗ ಯಾವ ಪೀಸಕ್ಕೆ ಯಾವ ಪೀಸ್ನ ಇಡ್ಲಿಕತ್ತೀವಿ ಅನ್ನೋದು ಮುಖ್ಯ ಆಕೈತಿ. ಅದನ್ನು ಕರೆಕ್ಟಾಗಿ ಮುಖ ಮಾಡಿರಿ, ಮುಖ ಮಾಡಿ ಇಡ್ರಿ. ಅವಾಗ ಏನಾಗ್ತದಂದ್ರೆ ಬ್ಲೌಸ್ ನೀವು ಕ್ರಾಸ್ ಬೆಲ್ಟ್ ಹಚ್ಚುವಾಗ ನಿಮ್ಗೆ ಕನ್ಫ್ಯೂಷನ್ ಇರಂಗಿಲ್ಲ ಅಲ್ಲಿ. ಈಗ ಇದು ನಮ್ಗೆ ಫಿಟ್ಟಿಂಗ್ ಸೈಡ್ ಬರ್ತೈತಿ. ಈ ಫಿಟ್ಟಿಂಗ್ ಸೈಡ್ ನಾನು ಫೋರ್ ಇಂಚನ್ನು ತೊಗೊಂಡಿರ್ತೇನೆ, ಅಂದ್ರೆ ನಮ್ಮ ಬಗಲೊಳಗೆ ಬರುವಂಥ ಫಿಟ್ಟಿಂಗ್ ಸೈಡ್. ಇನ್ನು ಈ ಕಡೆ ಸೈಡ್ ರೈಟ್ ಹ್ಯಾಂಡ್ ಏನಿಟ್ಟಲ್ಲ ಅಲ್ಲಿ ತ್ರೀ ಪಾಯಿಂಟ್ ಫೈವ್ ಬರ್ತದೆ. ಈಗ ನೋಡಿರಿ, ನಾನು ಲೈನಿಂಗ್ನ ಹಿಂಗೆ ಉಲ್ಟಾ ಮಾಡ್ಕೊಳ್ಳಿಕತ್ತೀನಿ. ಈ ಒಂದು ಭಾಗಕ್ಕೆ ನಾವು ಈಗ ಸ್ಟಿಚ್ನ ಹಾಕ್ಕೊಳ್ತೀವಿ. ಅಂದ್ರೆ ಮೇನ್ ಫ್ಯಾಬ್ರಿಕ್ ಮೇಲೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಕಾಣಿಸ್ಬಾರ್ದು. ಇದು ಮೇಯ್ನಾಗಿ ಕಿನಾರ ಸ್ಟಿಚ್ ಅಂತ ಹೇಳ್ತಾರೆ. ಮೇನಾಗಿ ನಾವು ಬ್ಲೌಸ್ಗಳಿಗೆ ಹಾಕಲೇಬೇಕಾಗ್ತೈತಿ. ಈಗ ನೋಡಿರಿ, ನಾನು ಹೇಳಿ ಹೇಳಿಕತ್ತೀನಿ ಇಲ್ಲಿ ಈ ಒಂದು ಕರೆಕ್ಟ್ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಂಡಿಗೆನ ಸ್ಟಿಚ್ ಬರಬೇಕು.
ನೋಡಿರಿ, ಕರೆಕ್ಟ್ ಎಂಡಿಗನ ಸ್ಟಿಚ್ ಬರಬೇಕು. ಸೇಮ್ ಅದೇ ರೀತಿನ ಈಗೇನು ಇನ್ನೊಂದೂ ಪೀಸ್ ಅದಲ್ಲ, ಅದನ್ನು ಕೂಡ ಹಚ್ಚೋದನ್ನು ತೋರಿಸ್ತೀನಿ. ಎಸ್, ಈಗ ಒಂದು ಪೀಸ್ ಅಂತೂ ರೆಡಿ ಆಯಿತು. ಈಗ ಇನ್ನೊಂದು ಪೀಸ್ನ ನಾವು ರೆಡಿ ಮಾಡೋಣ. ಈಗ ನೋಡಿದ್ರಲ್ಲ, ನಿಮ್ಗೆ ಡೌಟ್ ಕ್ಲಿಯರ್ ಆಯಿತು ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ಮೊನ್ನೆ ಕೇಳಿದವ್ರು ಏನಂದ್ರೆ, ಈ ಒಂದು ಸ್ಟಿಚ್ ಹಾಕ್ತಿಲ್ಲ ನೀವು, ನನಗೆ ಕರೆಕ್ಟಾಗಿ ಕಂಡಿರಲಿಲ್ಲ, ಅದನ್ನು ಎಲ್ಲಿ ಸ್ಟಿಚ್ ಹಾಕೋದು ಕರೆಕ್ಟಾಗಿ ತೋರಿಸ್ರಿ ಅನ್ನೋದು ಕೇಳಿದ್ರಿ. ಎಸ್, ಈಗ ಉಳಿದಿರುವಂಥ ಮೇನ್ ಫ್ಯಾಬ್ರಿಕ್ನ ನಾನು ಕಟ್ ಮಾಡಿ ತೆಗಿತೀನಿ. ಫಸ್ಟಿಗೆ ನಮಗೇನು ಕ್ಯಾಲ್ಕುಲೇಷನ್ ಬೇಕಾಗೋದಿಲ್ಲ. ನಾವು ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳುವಾಗ ಒಂದು ಅರ್ಧ ಇಂಚ್ ನಾವು ಜಾಸ್ತಿ ಹಿಟ್ಟನ್ನು ಕಟಿಂಗ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟೆ ನಿಮ್ಗೆ. ಇದೇ ಥರನ ಈಸಿಯಾಗಿ ಈಸಿಯಾಗಿ ನೀವು ಸ್ಟಿಚ್ ಮಾಡಬೇಕು, ನೀವು ಸ್ಟಿಚ್ ಮಾಡೋದನ್ನ ಫಾಸ್ಟಾಗಿ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬನ್ನು ಮಾಡಿಕೊಂಡ್ರೆ ಸಾಕಷ್ಟು ವಿಡಿಯೋಗಳು ಇದ್ರ ಬಗ್ಗೆನೇ ನಾನು ಹಾಕಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಮಾಡಿರಿ, ಅವರು ಕೂಡ ಬ್ಲೌಸ್ನ ಮನೆ ಒಳಗನ ಹೊಲಿಯೋದನ್ನು ಕಲೀಲಿ. ಎಸ್ ನೋಡಿರಿ, ಈಗ ಎಷ್ಟು ನೀಟಾಯ್ತು. ಮೇನ್ ಫ್ಯಾಬ್ರಿಕ್ ಏನು ಉಳಿದಿತ್ತಲ್ಲ ಅದನ್ನು ನೀಟಾಗಿ ನಾವು ತೆಗೆದ್ಬಿಡೋಣಂತ. ಎಸ್, ನೀವು ಸ್ಟಿಚಿಂಗಿಗೆ ಹೋಗ್ತಿರ್ತೀರಿ ಬಿಗಿನರ್ಸಿಗೆ, ಬಟ್ ಆದ್ರೂ ಭಾಳ ಜನ ಅಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲ ಕಡೆ ಗಮನ ಕೊಟ್ಟು ಅವ್ರು ನೀಟಾಗಿ ಹೇಳ್ಕೊಡೋದಿಲ್ಲ ಅನ್ನೋದು ಸ್ವಲ್ಪ ಜನದ ಸರಿಯಾಗಿ ಹೇಳ್ಕೊಟ್ಟಿಲ್ಲ, ನಮ್ಗೆ ಟಕ್ಸ್ ಕುಂದಿರ್ಸ್ಲಿಕ್ಕೆ ಬರ್ಲಿಕತ್ತಿಲ್ಲ ಅಂತ ಹೇಳಿ, ಇಲ್ಲ ಕ್ರಾಸ್ ಬೆಲ್ಟ್ ಹಾಕ್ಲಿಕ್ಕೂ ಬರ್ಲಿಕತ್ತಿಲ್ಲ, ಅದನ್ನ ಸ್ವಲ್ಪ ತೋರಿಸ್ಕೊಡ್ರಿ ಅಂತ ಹೇಳಿದ್ರಿ. ಈಗ ನೋಡಿರಿ, ಸೇಮ್ ಅದ ಪ್ರಕಾರನ ಹಾಕೋಣಂತ. ಈಗ ನೋಡಿರಿ, ಮತ್ತೆ ಇದ್ರ ಮೇಲೆ ಲೈನಿಂಗ್ ಮೇಲೇ ಒಂದು ಸ್ಟಿಚ್ಚನ್ನು ಹಾಕ್ಲಿಕತ್ತೀನಿ. ಎಸ್, ಈಗ ಸ್ಟಿಚಿಂಗ್ ಅಂತೂ ಆಯ್ತು. ಅದೇ ರೀತಿ ಸ್ಟಿಚ್ನ ಹಾಕೇನಿ. ಸ್ಟಿಚ್ ಹಾಕಿದ ಮೇಲೆ ಸೇಮ್ ಹಂಗೆ ಟರ್ನನ್ನು ತೊಗೊಂಡು ಈಗೇನು ಉಳ್ದಿರ್ತದಲ್ಲ ಅದ ಫ್ಯಾಬ್ರಿಕನ್ನು ಕಟ್ಟಿಂಗನ್ನ ಮಾಡಿ ತೆಗೆದ್ಬಿಡೋಣ. ಎರಡೂ ಕಡೆ ಕ್ರಾಸ್ ಬೆಲ್ಟ್ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಎರಡೂ ಕಡೆ ಟಕ್ಸ್ನ ಸಾರಿ ಎರಡೂ ಕಡೆ ಕ್ರಾಸ್ ಬೆಲ್ಟನ್ನ ಕಟ್ಟಿಂಗು ಮತ್ತು ಅದನ್ನು ಸ್ಟಿಚಿಂಗ್ ಹೆಂಗೆ ಮಾಡಬೇಕು, ಎಷ್ಟು ಪೀಸ್ಗಳನ್ನ ನಾವಿಲ್ಲಿ ಜಾಯಿಂಟ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳೇನಿ. ನಾವು single piece main fabric single piece ಏನಾದರೂ ಲೈನಿಂಗ್ ತೊಗೊಂಡ್ವಿ ಅಂದ್ರೆ ಬ್ಲೌಸು ಸ್ಟಿಫ್ನೆಸ್ ಇರೋಂಗಿಲ್ಲ, ಮೇಲೇರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಹಾಗಾಗಿ ನೀವು ಮೇನ್ ಫ್ಯಾಬ್ರಿಕರ ಎರಡು ತೊಗೊಳ್ರಿ, ಅಕಸ್ಮಾತ್ ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ಲೈನಿಂಗ್ ಕಡಿಮೆ ಇದ್ದರೆ ನೀವು ಮೇನ್ ಫ್ಯಾಬ್ರಿಕ್ನ ಎರಡು ತೊಗೊಳ್ರಿ, ಪರವಾಗಿಲ್ಲ. ಲೈನಿಂಗ್ ಸಿಂಗಲ್ ತೊಗೊಂಡ್ರು ನಡೀತದೆ. ಈಗ ಒಬ್ಬೊಬ್ರಿಗೆ ಏನಾಗ್ತದೆ, ಲೈನಿಂಗ ಉಳ್ದಿರಂಗಿಲ್ಲ, ಮೇನ್ ಫ್ಯಾಬ್ರಿಕ್ ಜಾಸ್ತಿ ಇತ್ತು ಅಂದ್ರೆ ಅವ್ರು ಏನು ಮಾಡ್ತಾರೆ, ಬೇರೆ ಕಲರ ಒಳಗಡೆ ಇರ್ತದಲ್ಲ ಅಂತಾರೆ, ಬೇರೆ ಕಲರ್ನ ಹಾಕಿ ಮೇನ್ ಫ್ಯಾಬ್ರಿಕ್ ಎರಡು ಪೀಸನ್ನು ಕೊಡ್ತಾರೆ. ಹಂಗೂ ಮಾಡ್ಕೋಬೋದು, ಬಟ್ ನಮ್ಗೆ ಇಲ್ಲಿ ಸ್ಟಿಫ್ನೆಸ್ ಬೇಕು. ಓಕೆ, ಈಗ ಎರಡು ಪೀಸ್ ರೆಡಿ ಆಯಿತು ನೋಡಿರಿ. ಒಂದರ ಮುಖಕ್ಕೆ ಕರೆಕ್ಟಾಗಿ ಒಂದು ತ್ರೀ ಪಾಯಿಂಟ್ ಫೈವ್ ಇಂಚಿದ್ದು ಹೈಟ್ ಇಟ್ಟೇನಿ. ಹಿಂಗೆ ಇಟ್ಟು ಹಿಂಗಿಟ್ಟು ನೋಡೋದ್ರಿಂದ ನಿಮ್ಗೆ ಏನಾಗ್ತದಂದ್ರೆ ಕನ್ಫ್ಯೂಸ್ ಆಗಂಗಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ರೈಟ್ ಸೈಡಿಂದ ಲೆಫ್ಟು, ಲೆಫ್ಟ್ ಸೈಡಿಂದ ರೈಟ್ ಹಚ್ಚೋರು ಭಾಳ ಬಿಗಿನರ್ಸಿಗೆ ಈ ಕನ್ಫ್ಯೂಷನ್ ಭಾಳ ಇರ್ತದೆ.
ಎಸ್, ಈಗ ನಾನು ಎರಡು ಟಕ್ಸ್ನ ರೆಡಿ ಮಾಡಿ ಇದಕ್ಕೆ ಇಟ್ಟು ತೋರಿಸ್ಲಿಕ್ಕತ್ತೀನಿ. ಹಿಂಗೆ ಇಟ್ಟು ನೋಡೋದ್ರಿಂದ ನಿಮ್ಗೆ ಏನಾಗ್ಬಿಡ್ತೈತಿ, ಯಾವ ಕಡೆ ಕ್ರಾಸ್ ಬೆಲ್ಟ್ ಯಾವ ಕಡೆ ಹಚ್ಚಬೇಕು ಅನ್ನೋದು ಗೊತ್ತಾಕೈತಿ. ಇಲ್ಲಾಂದ್ರೆ ಹಚ್ಚಿದ ಮೇಲೆ ಮತ್ತೆ ಬಿಚ್ಲಿಕ್ಕೆ ಹೋಗ್ತಾರೆ, ಕನ್ಫ್ಯೂಸ್ ಆಗಿಬಿಟ್ಟಿರ್ತಾರೆ, ಓ ಈ ಕಡೆದು ಆ ಕಡೆ ಆಗ್ಯದ, ಆ ಕಡೆ ಈ ಕಡೆ ಆಗ್ಯದ ಅಂತ. ಫಸ್ಟ್ ಇದು ನೋಡ್ಕೊಂಡು ಕ್ಲಾರಿಟಿ ತೊಗೊಂಡ್ಮೇಲೆನ ನೀವು ನೆಕ್ಸ್ಟ್ ಸ್ಟಿಚಿಂಗಿಗೆ ಹೋಗ್ರಿ. ಎಸ್, ಈಗ ನೋಡಿದಿಲ್ಲ, ನಾನು ಮೇನ್ ಫ್ಯಾಬ್ರಿಕ್ ಸಿಂಗಲ್ನ ತೊಗೊಂಡಿನಿ, ಅದ ಸಿಂಗಲನ್ನು ಇಲ್ಲಿ ಸ್ಟಿಚ್ ಹಾಕ್ಲಿಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಏನಾದರೂ ಡೌಟ್ ಇತ್ತಪ್ಪ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕೇಳಿರಿ, ನಾನು ನೆಕ್ಸ್ಟ್ ವಿಡಿಯೋ ನಿಮಗೋಸ್ಕರ ಹಾಕ್ತೀನಿ. ಈಗ ಮೇನ್ ಫ್ಯಾಬ್ರಿಕ್ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇದು ಒಂದು ಕಾಲು ಭಾಗದಷ್ಟು ಸ್ವಲ್ಪ ಮುಂದಿರಲಿ ಮೇನ್ ಫ್ಯಾಬ್ರಿಕ್ ಯಾವಾಗಲೂ, ಯಾಕಂದ್ರೆ ನಾವು ಉಲ್ಟಾ ಮಾಡಿದಾಗ ಅದು ಒಳಗಡೆ ಬಟ್ಟೆ ಹೋಗಿಬಿಟ್ಟಿರ್ತದೆ. ಹಾಗಾಗಿ ಈಗ ನೋಡಿರಿ, ಟಕ್ನ ಏನು ಮಾಡಬೇಕು, ಟಕ್ನ ನೀವು ಹಿಂಗಿಟ್ಟು ಸ್ಟಿಚ್ ಮಾಡಿದ್ರೆ ನಡೀತದೆ, ಬಟ್ ನಮ್ಗೆ ಸರಿಯಾಗಿ ಕಾಣಂಗಿಲ್ಲ ಕಪ್ ಅಂತ ಹೇಳಿ ನಾನು ಕಟ್ ಮಾಡ್ತೀನಿ. ಕಟ್ ಮಾಡಿ ಇದನ್ನ ಹಿಂಗೆ ಡಿವೈಡ್ ಮಾಡಿಕೊಂಡು ಸ್ಟಿಚ್ನ ಅಂದರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ನ ಮಾಡ್ತೀನಿ. ಬಟ್ ಈ ಒಂದು ಮೆಥಡ್ ಏನದಲ್ಲ ಎಲ್ಲ ಬ್ಲೌಸ್ಗೂ ಕನ್ಸಿಡರ್ ಆಗ್ತದಂತ ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಒಬ್ಬೊಬ್ಬರ ಬ್ಲೌಸ್ ಒಂದೊಂದು ಥರ ಇರ್ತೈತಿ. ನಾನು ನನ್ನ ಬ್ಲೌಸಿಗೆ ಮಾತ್ರ, ಅಂದ್ರೆ ನಾನು ಕಲಿಸೋ ಬ್ಲೌಸಿಗೆ ಮಾತ್ರ ನೀವು ಹಿಂಗೆ ಸ್ಟಿಚ್ ಮಾಡ್ಬೋದು ಅನ್ನೋ ಒಂದು ಸಜೆಷನ್ನ ಮಾತ್ರ ಕೊಡ್ಬೋದು. ಅದನ್ನು ಏನೋ ತಿಳ್ಕೊಂಡು ಈ ಬ್ಲೌಸಿಗೆ ಬರಂಗಿಲ್ಲ, ಆ ಬ್ಲೌಸಿಗೆ ಬರಂಗಿಲ್ಲ, ಅದು ಬೇಕಾಗಿಲ್ಲ. ನಾನೇನು ಕಲಿಸ್ಲಿಕತ್ತೀನಲ್ಲ ಅದ್ರದ್ದು ಮಾತ್ರ ಹೇಳಲಿಕತ್ತೀನಿ ನಾನು. ಓಕೆ, ಈಗ ನಾನು ತೋರಿಸ್ಕೊಟ್ಟೆ ನಿಮ್ಗೆ ಒಂದು ಕಡೆ ಭಾಗನ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಅಂತೂ ಆಗೈತಿ ನೋಡಿರಿ. ಕಪ್ಪನು ಕೂಡ ನೀಟಾಗಿ ಸರಿಯಾಗಿ ಕೂತದ. ಈಗ ಇದನ್ನು ಹಿಂಗೆ ನೋಡಿರಿ ಮಡ್ಚ್ಕೋತ ಮಡ್ಚ್ಕೋತ ಎಂಡಿಗೆ ಕರೆಕ್ಟಾಗಿ ನಮ್ಗಲ್ಲಿ ಸ್ಟಿಚ್ ಸಿಕ್ಬಿಡ್ತೈತಿ. ಆ ಒಂದು ಎಂಡಿಗೆನ ಒಂದು ಅರ್ಧ ಇಂಚ್ ಇಟ್ಟು ಸ್ಟಿಚಿಂಗ್ನ ಮಾಡ್ಕೊಂಡ್ಬಿಡ್ರಿ. ನಾನು ವಿಡಿಯೋನ ಏನಂದ್ರೆ ಎಲ್ಲೂ ಜಾಸ್ತಿ ಇದನ್ನು ಓಡಿಸ್ಲಿಕ್ಕೆ ಹೋಗಿಲ್ಲ, ಭಾಳ ನಿಧಾನವಾಗಿನ ತೋರಿಸ್ಲಿಕ್ಕತ್ತೀನಿ. ಒಂದು ಅರ್ಧ ಇಂಚ್ ಇರಬೇಕು. ಏನು ಮಾಡ್ತಾರೆ ಬಿಗಿನರ್ಸಿಗೆ ಅಂದ್ರೆ ಅವ್ರಿಗೆ ಎಷ್ಟು ನಾವು ಒಳಗಡೆ ಬಿಟ್ಟು ಸ್ಟಿಚ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ತುದೀಗನ ಸ್ಟಿಚ್ ಹಾಕ್ಬಿಟ್ಟಿರ್ತಾರೆ. ಬಟ್ ಸ್ಟಿಚಿಂಗ್ ಯಾವಾಗಲೂ ತುದಿಗಿರಬಾರ್ದು. ನಾವು ಏನೋ ಸ್ಟಿಚ್ ಮಾಡ್ಲಿಕ್ಕತ್ತೀವಿ ಅಂದ್ರೆ ಅರ್ಧ ಅರ್ಧ ಇಂಚ್ ಒಳಗಡೆನೇ ಸ್ಟಿಚ್ ಮಾಡಬೇಕು. ನಿಧಾನವಾಗಿ ತೋರಿಸ್ಲಿಕ್ಕತ್ತೀನಿ. ಎಸ್, ನೋಡಿದ್ರಲ್ಲ ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಕ್ರಾಸ್ ಬೆಲ್ಟ್ ಬಂತು ಅಂತ ಹೇಳಿ. ಇನ್ನೂ ಒಂದೇನಂದ್ರೆ ಕ್ರಾಸ್ ಬೆಲ್ಟ್ ಭಾಳ ಸೂಕ್ಷ್ಮವಾಗಿರೋದ್ರಿಂದ ಜಗ್ಗಬಾರ್ದು. ಕ್ರಾಸ್ ಯಾಕೆ ಹೊಡಿತದೆ, ಕ್ರಾಸ್ ಯಾಕೆ ಆಗಿರ್ತದೆ ಅಂದ್ರೆ ಇಲ್ಲಿ ಸ್ವಲ್ಪ ನಾನು ಖರ್ಚನ್ನ ಕೊಟ್ಕೋತೀನಿ, ಯಾಕಂದ್ರೆ ಟರ್ನಿಂಗ್ ಮಾಡಿದಾಗ ಅದು ಜಗ್ಗಾಡಬಾರ್ದು. ಇನ್ನು ಐರನ್ ಅವಶ್ಯಕತೆ ಇರೋಂಗಿಲ್ಲ. ನಾವು ಈ ರೀತಿ ಕೊಟ್ವಿ ಅಂದ್ರೆ ನಾನು ಇಲ್ಲಿ ಡಬಲ್ ಸ್ಟಿಚ್ನ ಹಾಕ್ಕೊತೀನಿ.
ನೀವು ಬೇಕಿದ್ರೆ ಸಿಂಗಲ್ ಸ್ಟಿಚ್ಚನ್ನು ಸಣ್ಣದ ಥ್ರೆಡಿಂಗ್ ಏನು ಬರ್ತದಲ್ಲ, ಇದು ದೊಡ್ಡದು ಬೀಳ್ತದೆ ದಾರದ್ದು, ನಿಮ್ಗೆ ಸಣ್ಣ ಥ್ರೆಡಿಂಗ್ ಬರ್ತದಲ್ಲ ಅದನ್ನು ಹಾಕ್ಕೊಂಡು ಸಿಂಗಲ್ ಸ್ಟಿಚ್ಚನ್ನ ಹಾಕ್ಕೋಬೋದು. ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಬೀಳ್ತದೆ ಸ್ಟಿಚ್. ಅದು ಸೆಟ್ಟಿಂಗ್ಸ್ ಒಳಗೆ ಇರ್ತದೆ ನೋಡಿರಿ ಮಷಿನ್ ಒಳಗನ, ಹಂಗೂ ಹಾಕ್ಕೋಬೋದು. ಬಟ್ ನಾನೇನು ಮಾಡ್ತೀನಿ, ಸೇಮ್ ಅದ ಸ್ಟಿಚಿಂಗ್ ಒಳಗನ ಡಬಲ್ ಸ್ಟಿಚ್ನ ಹೊಡ್ಕೊಂಡ್ಬಿಡ್ತೀನಿ ಅಷ್ಟೆ. ಈಗ ಇದನ್ನು ನಾನು ಹಿಂಗೆ ಸರಿ ಮಾಡಿ ನೋಡೋಣ ಅಂತ ಉಲ್ಟಾ ಏನು ಸ್ಟಿಚ್ ಹಾಕಿದ್ವಲ್ಲ ಸೀದಾ ಮಾಡಿ ನೋಡಿದಾಗ ನೋಡಿರಿ ನಮಗೆಲ್ಲಿ ಐರನ್ ಅವಶ್ಯಕತೆ ಇಲ್ಲ, ಅಷ್ಟು ಟರ್ನಿಂಗು ಚಲೋ ಬಂದೈತೆ. ನೀವು ಅಕಸ್ಮಾತ್ ಕಚ್ ಕೊಡಲಿಲ್ಲ ಅಂತಂದ್ರೆ ಹಿಂಗೆ ಟರ್ನಿಂಗ್ ಬರೋಂಗಿಲ್ಲ, ಜಗ್ಗಕ್ಕೆ ಸ್ಟಾರ್ಟ್ ಮಾಡ್ತದೆ, ಆ ಕಡೆ ಜಗ್ತದೆ ಈ ಕಡೆ ಜಗ್ತದೆ. ಹಾಗಾಗಿ ನಾನು ಕಚ್ ಕೊಟ್ಟು ಟರ್ನಿಂಗ್ ಮಾಡ್ತೀನಿ, ಅಷ್ಟೇ ನೀಟಾಗಿ ಬರ್ತದೆ. ನಿಮ್ಗೆ ಕನ್ಫ್ಯೂಷನ್ ಇರ್ಲಾರ್ದಂಗೆ ಲಘು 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 ಬ್ಲೌಸ್ಗಳು ಕ್ರಾಸ್ ಬೆಲ್ಟ್ಗಳನ್ನ ನೀವು ಅಟ್ಯಾಚ್ ಮಾಡ್ಬೋದು. ನೋಡಿದೆಲ್ಲ ಕಪ್ಪು ಕೂಡ ಅಷ್ಟು ನೀಟಾಗಿ ಬಂದದ. ಸೇಮ್ ಇದೇ ಥರನೇ ನೀವು ಇನ್ನೊಂದು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಳ್ರಿ. ಈಗ ಇನ್ನೊಂದು ಸರಿ ತೋರಿಸ್ಲಿಕತ್ತೀನಿ ನೋಡಿರಿ, ಮೇನ್ ಫ್ಯಾಬ್ರಿಕ್ ಸಿಂಗಲನ್ನು ತೊಗೊಂಡು ಅಟ್ಯಾಚ್ನ ಮಾಡ್ಲಿಕತ್ತೀನಿ. ಮೇನ್ ಫ್ಯಾಬ್ರಿಕ್ ಯಾವಾಗಲೂ ನಾವಿಲ್ಲಿ ಅಟ್ಯಾಚ್ ಮಾಡುವಾಗ ಒಂದು ಅರ್ಧ ಇಂಚು, ಅರ್ಧ ಇಂಚ್ ಬೇಡ, ಒಂದು ಕಾಲು ಇಂಚಿನಷ್ಟು ಮುಂದೆ ಇಟ್ಟು ಸ್ಟಿಚ್ ಮಾಡಿರಿ. ಎಸ್ ಸೇಮ್ ಆ ಕಡೆ ಭಾಗ ನಾವು ಹೆಂಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿ ಸ್ಟಿಚ್ನ ಮಾಡತ್ತೆ ನಾನು. ಭಾಳ ಜನ ಕೇಳಲಿಕತ್ತಿದ್ರು ಲೈವ್ ಯಾವಾಗ ಮಾಡ್ತೀರಿ ಅಂತ ಹೇಳಿ. ಸೊ ಇಷ್ಟರೊಳಗನ ಒಂದು ಮತ್ತೆ ನಾನು ಲೈವ್ನ ಇಡ್ತೀನಿ. ಯಾವುದಾದ್ರೂ ಬಟ್ಟೆ ನನ್ನ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಫ್ರೀ ಇದ್ದಾಗ ಟೈಮ್ ಮಾಡಿಕೊಂಡು ನಿಮ್ಗೆ ಲೈವ್ನ ಇಡ್ತೀನಿ. ಸೇಮ್ ಅದೇ ರೀತಿನ ಈಗ ಕಟ್ಟಿಂಗ್ನ ಮಾಡಿ ಈ ಭಾಗಗಳನ್ನ ಡಿವೈಡ್ ಮಾಡ್ಕೊಳ್ತೀನಿ. ಡಿವೈಡ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ ಮುಂದಿನ ಒಂದು ಪಾಯಿಂಟ್ ಇರ್ತದೆ ಅಲ್ಲ, ಅಪೆಕ್ಸ್ ಪಾಯಿಂಟ್ ನೀಟಾಗಿ ಶಾರ್ಪಾಗಿ ಬರ್ತದೆ. ಇಲ್ಲ ನಾವು ಒಂದೇ ಸೈಡ್ ಮಾಡಿ ಅದು ಸ್ಟಿಚ್ ಮಾಡಿಬಿಟ್ವಿ ಅಂದ್ರೆ ಅದು ನಾವು ಕರೆಕ್ಟಾಗಿ ಬಟ್ಟೆ ಹಾಕಿದಾಗ ಏನಾಗ್ಬಿಡ್ತದೆ, ಅಪೆಕ್ಸ್ ಪಾಯಿಂಟದ್ದು ಪಾಯಿಂಟು ಒಂದು ಕಡೆ ಟರ್ನ್ ಮಾಡ್ತದೆ. ಓಕೆ, ಸೀದಾ ನಿಂದ್ರಂಗಿಲ್ಲ. ಹಾಗಾಗಿ ನಮ್ಗೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಇಲ್ಲಿ ಯಾವುದೇ ರೀತಿ ಮಾರ್ಕೆಟಿಂದ ತಂದಿರೋಂಥ ಕಪ್ಪನ್ನು ನಿಮ್ಗೆ ಬೇಕಾಗಿಲ್ಲ, ಅಷ್ಟು ನೀಟಾಗಿ ಕೂಡ್ತದೆ. ಓಕೆ, ನೋಡ್ರಿ ಈಗ ಸೇಮ್ ಅದೇ ರೀತಿ ಸ್ಟಿಚ್ನ ಹಾಕ್ಕೊಂಡು ತೆಗೆಯುವಾಗ ಹಿಂದೆ ಮುಂದೆ ಮಾಡ್ಕೊಂಡು ತೆಗೀರಿ, ಇಲ್ಲಾಂದ್ರೆ ಟರ್ನ್ ಮಾಡೋ ಫೋರ್ಸಿಗೆ ಓಪನ್ ಆಗಿಬಿಡ್ತದೆ. ಟಿಪ್ಸ್ಗಳು ಹಾಗಾಗಿನೇ ಹೇಳ್ತೀನಿ ನಾನು, ಪ್ರತಿಯೊಂದು ನಾನು ವಿಡಿಯೋ ಹಾಕಿದಾಗೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಓಕೆ, ಈಗ ಎಂಡ್ ಸಿಕ್ಕಾಗ ಟರ್ನಿಂಗನ್ನು ಮಾಡ್ಕೊಳ್ತೀವಿ. ಈಗೇನು ನೀವು ಇಲ್ಲಿ ಎಲ್ಲೂ ಕಾಲಿಂಚು ಬಿಡೋದು ಅದು ಏನೂ ಅವಶ್ಯಕತೆ ಇಲ್ಲ. ಸೇಮ್ ಸೇಮ್ ಭಾಗಕ್ಕನ್ನು ಸೇಮ್ ಜಾಯಿಂಟ್ ಮಾಡಿ ಸ್ಟಿಚ್ನ ಮಾಡ್ಕೊಳ್ರಿ. ಒಂದು ಅರ್ಧ ಇಂಚು ಬಿಡಬೇಕು ಅಂತ ಹೇಳಿ ನಾನು. ಓಕೆ, ಇದೇ ರೀತಿ ಫುಲ್ ಸ್ಟಿಚ್ನ ಹಾಕೊಳ್ತೀನಿ.
ಬಿಗಿನರ್ಸ್ ನಾನು ಭಾಳ ಜನ ನೋಡಿದಾಗ ಏನು ಮಾಡಿರ್ತಾರಂದ್ರೆ ಒಳಗಡೆ ಬಟ್ಟೆ ಇಟ್ಟನ ಸ್ಟಿಚ್ ಮಾಡಿರ್ತಾರೆ. ಈ ಒಂದು ಸ್ಟಿಚಿಂಗ್ ಹಾಕುವಾಗ ಆವಾಗ ನೀವು ಸ್ವಲ್ಪ ಒಳಗಡೆ ಒಂದು ಹೆಬ್ಬೆರಳು ಏನಿರ್ತದಲ್ಲ, ಆ ಒಂದು ಬೆರಳಿಂದ ಒಳಗಡೆ ಬಟ್ಟೆ ಏನಿರ್ತದಲ್ಲ ಅದನ್ನ ಸರಿಸ್ಕೊತ ನೀವು ಸ್ಟಿಚ್ನ ಹಾಕ್ಕೊಳ್ಬೋದು. ಇದು ಕೂಡ ನಿಮಗೆ ಈಸಿ ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ಮತ್ತು ಇನ್ನು ತೆಗೆಯುವಾಗ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ತಕ್ಕೊಂಬಿಡ್ರಿ. ಎಸ್ ನೋಡ್ರಿ, ಈಗ ನಾನು ಇದು ಕೂಡ ಆಯಿತು. ಮಾರ್ಕಿಂಗ್ ಹಾಕೋದನ್ನ ತೋರಿಸ್ಕೊಟ್ಟೇನಿ, then stitching ಮಾಡೋದು ವಿತ್ ಲೈನಿಂಗ್ ಹೆಂಗೆ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ. ಈಗ ಡಬಲ್ ಸ್ಟಿಚ್ನ ಹಾಕೊಳ್ಳಿಕ್ಕೆ ಲಾಸ್ಟ್ ಕೇಳಿದ್ದೇನೆಂದ್ರೆ ಈ ಕ್ರಾಸ್ ಬೆಲ್ಟ್ನ ಬಟ್ ಶಾರ್ಟ್ ಒಳಗೆ ಹಾಕೀನಿ, ಸ್ವಲ್ಪ ಫಾಸ್ಟ್ ಇರೋದ್ರಿಂದ ಬಿಗಿನರ್ಸಿಗೆ ಕಷ್ಟ ಆಗ್ಬೋದು. ಅದಕ್ಕೆ ಅವರು ಇಲ್ಲ ನಮ್ಗೆ ಸ್ವಲ್ಪ ಸ್ಲೋ ಆಗಿ ಮಾಡಿ ಹಾಕ್ರಿ, ನಿಮ್ಮದು ಸ್ಟಿಚಿಂಗ್ ನಮ್ಗೆ ಭಾಳ ಇಷ್ಟ ಆಗೈತಿ ಅಂತ ಹೇಳಿದ್ರೆ thank you so much. So ಆರಾಮಾಗಿ ಕಲೀರಿ. ಮತ್ತು ನಾನಿಲ್ಲಿ ಕ ಖರ್ಚನ್ನ ಕೊಟ್ಕೋತೀನಿ. ಬಟ್ ಈ ಒಂದು ಖರ್ಚು ಎಲ್ಲ ಬ್ಲೌಸಿಗೆ ಕೊಡ್ರಿ ಅಂತ ನಾನು ಹೇಳಂಗಿಲ್ಲ. ನಾನು ಏನು ಹೇಳಿದ್ರು ನನ್ನ ಒಂದು ಸ್ಟಿಚಿಂಗ್, ನನ್ನ ಒಂದು ಮಾರ್ಕಿಂಗ್ ಮಾತ್ರ ನಾನು ಹೇಳೋದು. ಅದೇ ರೀತಿ ಈಗ ನಾನು ಟರ್ನನ್ನು ತೊಗೊಳ್ಳಿಕತ್ತೀನಿ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂತು. ಈಗ ನೋಡ್ಬೋದು ನೀವು ಅಪೆಕ್ಸ್ ಪಾಯಿಂಟು ಕೂಡ ನಮ್ಗೆ ಹಿಂಗೆ ಶಾರ್ಪಾಗಿ ಸಿಕ್ಬಿಡ್ತದೆ. ನೀವು ಒಂದು ಸೈಡ್ ಮಡ್ಚಿದ್ರಿ ಅಂದರೆ ಏನಾಗ್ಬಿಡ್ತದೆ, ಅದು ಒಂದೇ ಕಡೆ ಮುಖ ಮಾಡ್ಕೊಂಡು ನಿಂತ್ಬಿಡ್ತದೆ. ಎಸ್, ಈಗ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ತಿಳ್ಕೊಳ್ತೀನಿ. ಅಷ್ಟೇ ನೀಟಾಗಿ ನಿಮ್ಗೆ ಕ್ರಾಸ್ ಬೆಲ್ಟ್ ಇವತ್ತು ಜಾಯಿಂಟ್ ಆತ. ನಿಮ್ಮ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಓಕೆ, ಇದ್ರೊಳಗೆ ಏನೇ ಇದ್ರೂ ನಾನು ನಿಮ್ಗೆ ಕ್ಲಾರಿಟಿ ಕೊಟ್ಟೇನಿ. ಮತ್ತೆ ಏನಾದ್ರು ಡೌಟ್ ಇದ್ರೆ ತಿಳಿಸ್ರಿ, ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತೀನಿ. ನೋಡಿರಿ, ಈಗ ಒಂದರ ಕ್ರಾಸ್ ಬೆಲ್ಟ್ ಒಂದಕ್ಕೆ ಜೋಡಿಸೋಣ ಅಂತ ಕರೆಕ್ಟಾಗಿ ಬಂದಿರಬೇಕು. ಅಲ್ಲಿ ಒಂದು ಹೆಚ್ಚು, ಒಂದು ಕಡಿಮೆ, ಒಂದು ದೊಡ್ಡದು, ಒಂದು ಸಣ್ಣದು ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಬಿಗಿನರ್ಸಿಗೆ ಇರಲಿ ಅಂತಲೇ ಹೇಳ್ತೀನಿ. ಸೊ ಹಾಗಿದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ನಾನು ಮೀಟ್ ಆಗ್ತೇನೆ ಅಂತ. ಅಲ್ಲಿವರೆಗೂ ಎಲ್ಲರಿಗೂ ಗೊತ್ತಿಲ್ಲ, ಬಾಯ್. ಬರ್ರಿ, ಈಗ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಹೆಂಗಿರ್ತದಂತ ಹೇಳಿ ಒಂದು ಲುಕ್ನ ಕೊಡೋಣ.